ನೀ ಮೀಟಿದೆ ಹೃದಯದ ವೀಣೆ. ಜಾಣೆ ಓ ಜಾಣೆ, ನೀ ಮೀಟಿದೆ ಹೃದಯದ ವೀಣೆ, ನೀ ಮೀಟಿದೆ ಹೃದಯದ ವೀಣೆ. ಈ ನುಡಿ ನಿಜ ಪರಶಿವನಾಣೆ, ಈ ನುಡಿ ನಿಜ ಪರಶಿವನಾಣೆ, ಶಿವನಾಣೆ ಶಿವನಾಣೆ. ನೀನಾಪೆಯ ಮಮ ರಾಣಿಯು ಎನಗೆ, ನೀನಾಪೆಯ ಮಮ ರಾಣಿಯು ಎನಗೆ, ಕಾಣುವೆ ದೇವತೆಯಂದದಿ ನಿನ್ನನು, ಕಾಣುವೆ ದೇವತೆಯಂದದಿ ನಿನ್ನನು. ನೀನಾಪೆಯ ಮಮ ರಾಣಿಯು ಮುಂದಕ್ಕೆ, ಕಾಣುವೆ ದೇವತೆಯಂದದಿ ನಿನ್ನನು. ಜಾಣೆ ಜಾಣೆ ಜಾಣೆ.
ಹೋಗಬಹುದಂತೆ. ನೀವೇ ಇಲ್ಲಿ ಉಳಿದುಕೊಳ್ಳಬೇಕೆನ್ನುವಂತ ಹಠ ನಮಗಲ್ಲ. ಸರಿ, ಸಂಸ್ಕಾರಯುತವಾದಂತ ಹೆಣ್ಣು ನೀನನ್ನುವುದಕ್ಕೆ ಅನುಮಾನ ಇಲ್ಲ. ಹಿರಿಯವರಲ್ಲಿ ಮಾತನ್ನಾಡಿ ಬಂದಿದ್ದಿ, ಪೂಜೆಯನ್ನು ಪೂರೈಸಿಕೊಂಡು ಆದಷ್ಟು ಬೇಗ ಬರ್ತೇನೆ ಎನ್ನುವ ಹಾಗೆ ಹೋಗಬಹುದಂತೆ. ಹೋಗುವ ಮೊದಲಾಗಿ ಪರಸ್ಪರ ಪರಿಚಯ ಆಗ್ಬೇಕು ಅಂತ ಹೇಳಿದೆಯಲ್ಲ, ನಿನ್ನ ಪರಿಚಯವನ್ನು ಕೇಳಿ ಆಯ್ತು. ನಾನ್ಯಾರು ಎನ್ನುವುದು ಬೇಕಾ ಬೇಡವಾ?
ಗೊತ್ತಾಗ್ಲಿಲ್ಲ.
ಕೀರ್ತಿಪುರ ಕೇಳಿದ್ದೀಯಾ?
ಕೇಳಿದ್ದೀನಿ.
ಅಲ್ಲಿಯ ವರ್ತಮಾನ ಕಾಲದ ಅಧಿಕಾರಿ ನಾನು, ಶಶಾಂಕ ಎನ್ನುವ ಹಾಗೆ ಹೆಸರು.
ಸರಿ.
ನಮ್ಮ ನಾಡಿನ ಶಿಷ್ಟಾಚಾರ, ಪಟ್ಟ ಏರುವ ಮುನ್ನ ಪಟ್ಟದರಸೆಯನ್ನ ಕಟ್ಟಿಕೊಳ್ಳಬೇಕಾದದ್ದು ಶಿಷ್ಟಾಚಾರವಾದರೂ ಸಹ ಇದುವರೆಗೆ ನನ್ನ ಮನಸ್ಸಿಗೆ ಒಪ್ಪಿದಂತ ಹೆಣ್ಣನ್ನು ನಾನು ಕಂಡವನಲ್ಲ. ಅದಕ್ಕಾಗಿ ಮದುವೆ ಎನ್ನುವಂತ ಸಂಸ್ಕಾರಕ್ಕೆ ನನ್ನನ್ನು ನಾನು ಒಳಪಡಿಸಿಕೊಂಡವನಲ್ಲ.
ನಿಮ್ಗೆ ಮದುವೆ ಆಗ್ಬೇಕಾ? ಹೆಣ್ಣು ನಮ್ಮಲ್ಲಿ ಇದ್ದಾರೆ.
ಹ್ಮ್
ನಿಮ್ಗೆ ಮದುವೆ ಆಗ್ಬೇಕಾ? ಹೆಣ್ಣು ನಮ್ಮಲ್ಲಿದ್ದಾರೆ.
ಹ್ಮ್.
ನಿಮ್ಮಲ್ಲಿ ಅಂತಲ್ಲ, ನಮ್ಮಲ್ಲಿಯೂ ಅನೇಕ ಮಂದಿ ಹೆಣ್ಣುಗಳಿದ್ದಾರೆ.
ನಿಮಗೆ ಮದುವೆ ಯಾಕೆ? ನಮ್ಮಲ್ಲಿ ಗಂಡು ಬಹಳ ಇದ್ದಾರೆ,
ಎಂತದ?
ಗಂಡು ಬಹಳ ಇದ್ದಾರೆ.
ಕಾಲ್ ಸರಿ ಇದ್ದವರಿಗೆಲ್ಲ ನಾವು ಕೊಡುದಿಲ್ಲ, ಕೈ ಕಾಲ್ ಸರಿ ಇರ್ಬೇಕು.
ಹಾ, ಹೌದಾ? ಹಾ, ಕೈ ಕಾಲು ಸರಿ ಇದ್ರೆ ಸಾಕಾ?
ನಮ್ಮಲ್ಲೂ ಅನೇಕ
ಅಲ್ಲ, ನೀವು ದಾಕ್ಷಿಣ್ಯ ಮಾಡ್ಬೇಡಿ. ನಿಮಗೆ ಮದುವೆ ಆಗ್ಬೇಕಾ? ಹೆಣ್ಣು ನಮ್ಮಲ್ಲಿದ್ದಾರೆ.
ಒತ್ತಾಯಿಸಿದ್ರೆ ಎನ್ನುವ ಕಾರಣಕ್ಕಾಗಿ ಯಾರ್ಯಾರೋ ಮಾತಿಗೆ ಒಪ್ಪಿ ನಾವು ಯಾರ್ಯಾರನ್ನೂ ವರಿಸುವವರಲ್ಲ.
ಹಾ ಹಾ ಹಾ.
ಮನ ಒಪ್ಪುವುದು ಅಂತ ಇರ್ತದೆ. ಈಗ ಸತ್ಯ ಹೇಳಬೇಕಾ, ನಿನ್ನನ್ನ ಕಂಡ ಮೇಲೆ ನಾನು ಬೇರೆ ಯಾರನ್ನು ಇಷ್ಟಪಟ್ಟವನಲ್ಲ. ನೀನೇ ನನ್ನ ಸತಿಯಾಗಬೇಕೆನ್ನುವಂತ ಆಸೆಯನ್ನ ಹೊತ್ತಿದ್ದೇನೆ. ಈ ಮಹಾರಾಜನ ಮಡದಿಯಾಗಿ ಮಹಾರಾಣಿಯಾಗಿ ಕೀರ್ತಿಪುರದ ಪೀಠವನ್ನ ಏರುವುದಕ್ಕೆ ಸಿದ್ಧಳಾಗಿ ನನ್ನನ್ನ ವರಿಸ್ತೀಯಾ?
ಹುಡುಗಿಯರನ್ನು ಪದದೋಳಿಂದು, ಹುಡುಗಿಯರನ್ನು ಪದದೋಳಿಂದು ತಡೆದು ನಿಲ್ಲಿಸಿ, ಇಂದು ತಡೆದು ನಿಲ್ಲಿಸಿ. ನುಡಿಬೋದು ಚಿತ್ತವಲ್ಲ ಮುಂದೆ ಕೆಡುವೆ ಸಾಹಸಿ, ಕೆಡುವೆ ಸಾಹಸಿ.
ಕಿಸ್ಬೇಡ, ಉದುರಿ ಬಿದ್ರೆ ಕಷ್ಟ.
ಯಾಕೆ ಬಿದ್ರೆ ಹಿಡ್ಕೊಂಡು ಹೋಗಿ ಸುಮ್ಮನೆ ನೀವು.
ಅದೇ ಸಮಸ್ಯೆ ಅದಕ್ಕೆ.
ಅದಲ್ಲದೆ ಹೋದ್ರೆ ನಿಮ್ಮಂತ ಗಂಡು ಮಕ್ಕಳ ಕೆಲಸ ನಮಗೆ ಗೊತ್ತಿಲ್ವಾ?
ಏನು
ಎಂತಾಯ್ತು?
ನಾನು ನನ್ನಂತ ಚಂದದ ಹೆಣ್ಣು ಮಗಳು ಸಿಕ್ಕಿದ್ರೆ ಸಾಕು.
ಅಯ್ಯಪ್ಪ, ನೀ ಎಲ್ಲಿ ಹೇಳಿ
ನೀನೇ ಚಂದ, ನೀನೇ ಅಂದ, ನೀನ್ ಹಾಗಿದ್ದೀಯಾ
ಹಾಗೆ ಹಾಗೆ ಹೇಳಿ ಸತ್ತವ ಯಾರು?
ಎಲ್ಲಿ ಸುಮ್ಮನೆ
ಹಾಗಿದ್ದೀಯಾ ಹೀಗಿದ್ದೀಯಾ ಅಂತ ಹೇಳುದು. ಮದ್ವೆ ಆಗ್ತೀರಾ
ಹಾ ಕೇಳು.
ಮದ್ವೆ ಆಗ್ತೀರಾ ಅಂತ ಕೇಳುದು.
ಹಾ
ನೀವು ಆಡಿದ ಮಾತಿಗೆ ನನಗೆ ಸಿಟ್ಟು ಬಂದು
ಹಾ,
ಬಂದು
ನಿಮ್ಮ ಮುಖದ್ರಾಗ ಬಾರಿಸ್ತಿದ್ದೆ.
ಯಾಕೆ ಬಾರಿಸ್ಲಿಲ್ಲ?
ಇವ್ರ ಮುಖ ನೋಡಿ ಸುಮ್ಮನಿದ್ದೆ.
ಇವ್ರ ಲೆಕ್ಕ ಇವ್ರಿಗೆ ಮಾತ್ರ ಕಾಲ ಅಂತ, ನಮ್ಮ ಕಾಲ ಬರುವುದಿಲ್ವಾ?
ಎಂತ ಯೋಗ
ಮತ್ತೆ
ಹೌದಾ?
ನಾನ್ ಬಾರಿಸ್ತಿದ್ದೆ, ನಿಮ್ ಮುಖ ನೋಡಿ ಸುಮ್ಮನಾದೆ.
ಹಾ,
ಉಬ್ಬಡ ಉಬ್ಬಡ ಉಬ್ಬಡ.
ಯಾವ್ಯಾವ ಕಾಲಕ್ಕೆ ಯಾವ್ಯಾವ್ದಕ್ಕೆಲ್ಲ ಬೆಲೆ ಬಂದ್ ಸಾಯ್ತದೆ.
ಹೌದಾ? ನಂಗೆ ಗೊತ್ತಾಗ್ತದೆ, 2-3 ವರ್ಷ ಆಯ್ತು ಈಗ
ಗೆಳತಿ, ಇವ್ರ ಹತ್ರ ನಮ್ಗೆಂತ ಮಾತು?
ಭಂಡಾರ ನೋಡ್ತಾ ಇದ್ದ.
ಇವ್ರ ಹತ್ರ ನಮ್ಗೇನ್ ಮಾತು? ಬಾ, ನಾವು ಹೋಗು, ಮನೆಗೆ ಹೋಗು ಬಾ, ನಾವು ಹೋಗ್ತೇವೆ.
ಹೊಟ್ಟೆಲ್ ಬೆಂಕಿ ಬಿದ್ದಿದಲ್ಲ ಹಾರ್ತು.
ಇರ್ಬೇಕಿತ್ತು ಭಾರತಿ,
ಅಲ್ಲಿ ಕಚ್ಚುದಲ್ಲ, ನೀನು ತಲೆ ಕಚ್ಚಬೇಕಿತ್ತು.
ಇದನ್ನ ಬಿಡಿಸ್ಬೇಕಲ್ಲ.
ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಪುಣ್ಯಾತ್ಮ.
ಎಂತಾಯ್ತು?
ನೋಡ, ಅವಳು ನನ್ನಲ್ಲಿ ಮಾತಾಡಬೇಕೆನ್ನುವಂತ ಹಂಬಲವನ್ನು ಇರಿಸಿಕೊಂಡವಳಾಗಿತ್ತೋ ಏನೋ.
ಹಾ
ನನ್ನ ಮನದಾಳದ ಮಾತನ್ನ ಒಮ್ಮೆಲೆ ಅವಳಲ್ಲಿ ಹೇಳಿದ್ದು ಹೌದು.
ಹ್ಮ್ ಹಾ
ಅವಳ ಉತ್ತರ ಏನು ಬರ್ತದೆ ಎನ್ನುವ ಹಾಗೆ ನಿರೀಕ್ಷೆಯಲ್ಲಿ ಇರುವಂತ ಸಂದರ್ಭ ಈ ಸೊತ್ತು ಹೋದ ಸೊಕ್ಕಿ ಅವಳು ಸೊತ್ತಿ ಬಿದ್ದು ಹೋಗ್ಲಿಕ್ಕೆ, ಅವಳ ಮಣ್ಣು ತಿಂದು ಹೋಗ್ಲಿಕ್ಕೆ, ಅವಳು ಕರಿ ನಾದಿರೋ ಕಡೆ
ಹಾ ಹಾ ನೀವು ಯಾಕೆ ಬಜ್ಜ ಅವಳೆಂತ ಮಾಡುದು ಪಾಪ?
ತಡಿಯ.
ಹಾ
ಅವಳಿಗೆ ಬೈದ್ರೆ ಅಂತ ನಿನಗಂತ ಬೇಸರವಾ?
ಹಾ, ಬೇಸರ ಆಗ್ತದಪ್ಪ.
ಅವಳೆಂತ ನಿನ್ನ ಅಮ್ಮನ, ಅವಳೆಂತ ನಿನ್ನ ಅಕ್ಕನ?
ಅಯ್ಯೋ, ಓ ಅಂತ ಸಂಬಂಧ ಎಲ್ಲ ಹೇಳ್ಬೇಡ ಮಾರಾಯ. ನನಗೆ ಹೆಣ್ಮಕ್ಳಿಗೆ ಬೈದ್ರೆ ಆಗುದಿಲ್ಲ.
ಯಾಕೆ?
ನನ್ನೊಂದ್ ಜೊತೆ ಹೆಂಗರಳು ಈಗ ಶುರುವಾದ.
ಎಷ್ಟೊತ್ತಿಂದ ನಿನ್ನ ಕರ್ಮ ಹೆಂಗರಳೆ ಮಿತ್ರ, ಏನೇ ಇರ್ಲಂತ ಜೀವನದಲ್ಲಿ ಯಾವ ಹೆಣ್ಣನ್ನು ಬಯಸಿದವ ನಾನಲ್ಲ.
ವಾ ಹಾ ಹಾ ಹಾ
ಇವಳೇ ನನ್ನ ಸತಿಯಾಗಬೇಕೆನ್ನುವಂತ ಮಹದಾಸೆಯನ್ನು ಹೊತ್ತವ ನಾನು.
ಹೌದು
ಈ ಆಸೆಯನ್ನ ಬಂಜೆಯಾಗುವುದಕ್ಕೆ ಬಿಡುವವ ನಾನಲ್ಲ.
ಹಾ
ಹೋಗುವಾಗ ಆಡಿದ ಮಾತನ್ನ ಕೇಳಿದ್ದೀನಿ ನೀನು.
ಹಾ ಹಾ,
ಚಂದ್ರಗಿರಿಯಂತೆ ಗುಣಶೀಲನಂತೆ, ಅವ ಏನು ಬೇರೆಯವನೇನ?
ನಿನ್ನ ಆತ್ಮೀಯ ಅಲ್ವಾ?
ನಾವು ಒಂದೇ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದವರು.
ಅವನ ತಂಗಿ ಇವಳು ಅಂತಾದ್ರೆ ಅವನಲ್ಲಿ ಹೋಗಿ ಕೇಳಿದ್ರೆ
ಈ ಮದುವೆ ವಿಚಾರವನ್ನು ಅವನಲ್ಲೇ ಪ್ರಸ್ತಾಪಿಸಿದು ಅಂತಾದ್ರೆ ನೇರವಾಗಿ
ಮದುವೆ ಆಯ್ತಂತೆ ಲೆಕ್ಕ. ನೀ ಮದುವೆ ಆದ್ರೆ ನಂಗೆ ಅನುಕೂಲ.
ಯಾವ ಕಾರಣ ಮಕ್ಕಳು?
ನನಗೊಂದು ಒಳ್ಳೆ ಭೋಜನ, ಊಟ,
ಓ ಹಾಗೆ ನಿತ್ಯ ಭೋಜನ ನಿನಗೆ, ನನ್ನ ಮದುವೆ ದಿವಸ ವಿಶೇಷ ಭೋಜನ.
ಅದೇ ಹೌದು,
ಅದಕ್ಕಾಗಿ ಚಂದ್ರಗಿರಿಗೆ ಸಾಗಿಬಿಡು.
ಪರಸ್ಪರ ಅಪರಿಚಿತರು ಸಿಕ್ಕಿದಾಗ ಪರಿಚಯ ಮಾಡಿಕೊಳ್ಳುವುದರಲ್ಲಿ ಅಪರಾಧವೇ ಇಲ್ಲವಂತೆ.
ಅನುಮಾನವೇ ಇಲ್ಲ.
ಅದೇ ಪರಿಚಿತರು ಸಿಕ್ಕಿದರು ಅಂತಾದ್ರೆ
ಯೋಗಕ್ಷೇಮವನ್ನ ಕೇಳಬೇಕು,
ಅದೊಂದು ಶಿಷ್ಟಾಚಾರ. ನಿಮ್ಮನ್ನ ನಾನು ಇಲ್ಲಿಯವರೆಗೂ ನೋಡಿದವಳೇ ಅಲ್ಲ.
ಸರಿ,
ನಾವಿಲ್ಲಿ ಬಂದವರು ಅಲ್ಲ.
ಉಡುಗೆ ತೊಡುಗೆಯನ್ನು ಗಮನಿಸಿದಾಗ ಯೋಗ್ಯತಾವಂತರು ಅಂತ ಕಾಣುತ್ತದೆ.
ಹಾ ಹಾ
ಅನುಮಾನ ಬೇಡ.
ಪರಿಚಯ ಹೇಳಿಕೊಳ್ಳಬಹುದು. ನೀವು ಚಂದ್ರಗಿರಿ ಕೇಳಿದ್ದೀರಾ?
ಹಾ, ಕೇಳಿದ್ದೇವೆ ಕೇಳಿದ್ದೇವೆ.
ಯಾರು
ಯಾರು?
ಚಂದ್ರಗಿರಿ ಎಂಬಣ್ಣ ಒಂದು ಒಳ್ಳೆ ಬಣದೇಶ ಅವರು. ನಾ ಇರ್ಲಿಲ್ಲ, ಕೇಳಿದ್ದೇವೆ.
ಆ ಚಂದ್ರಗಿರಿ ಅಲ್ಲ,
ಮತ್ತೆ
ಚಂದ್ರಗಿರಿ ಅಲ್ವಾ? ಅದು ಅದ್ರ
ನಿಮ್ಗೆ ರತ್ನಗಿರಿ ಗೊತ್ತಾ?
ಹಾ ಬಾ ಗೊತ್ತಾ, 2 ದಿವಸ ಅಲ್ಲೇ ಇತ್ತಲ್ಲ ನಾವು.
ಎಲ್ಲಿ?
ಅಯ್ಯೋ ಬರುವಾಗ
ದಾರಿಯಲ್ಲಿ
ದಾರಿಯಲ್ಲಿ ಬರುವಾಗ 2 ರತ್ನಗಿರಿಯಲ್ಲೇ ಗಾಡಿ ಕೈ ಕೊಟ್ಟು ಬೇಕೆ ನಮ್ಮ ಅವಸ್ಥೆ.
ಹೌದೇನಾ?
ಮುಂದೆ ಹೋಗುದಿಲ್ಲ, ಹಿಂದೆ ಹೋಗುದಿಲ್ಲ, ಅಲ್ಲೇ.
ಅಯ್ಯೋ,
ಎಂತಂತೂ ಇಲ್ಲ ಬರ ತಿನ್ಲಿಕ್ಕೆ, ಎಂತಂತೂ ತಿಂದಿತ್ತ 2 ದಿವಸ ನಮಗೆ ಗೊತ್ತಿಲ್ಲ. ಒಬ್ಬರಂತೂ ಒಂದು ತಿಂದ್ಕೊಂಡು ಯಾರು ಬೇಕು ಬಾರ್ದ ಇದೆ ಅದೇ.
ಅಲ್ಲೇ ಸಮೀಪದಲ್ಲಿರುವುದು ಚಂದ್ರಗಿರಿ.
ಓ ರತ್ನಗಿರಿ ಹಾ, ಮುಳ್ಳನಗಿರಿ ಪಕ್ಕ.
ಮುಳ್ಳಯ್ಯನಗಿರಿ ಪಕ್ಕ ಅಲ್ವಾ? ಅದು ಮೇಲೆ
ಹಾ ಹಾ, ಗುಣಶೀಲ ಗೊತ್ತು, ಗುಣಶೀಲ ಗೊತ್ತು, ಗುಣಶೀಲ ಕೇಳಿದ್ದೇವೆ ಕೇಳಿದ್ದೇವೆ, ಗೊತ್ತಿಲ್ಲ, ಕೇಳಿದ್ದೇವೆ ಕೇಳಿದ್ದೇವೆ,
ಅಲ್ಲಿಯ ದೊರೆ ಗುಣಶೀಲ.
ಕೇಳಿದ್ದೆ.
ಹಾ ಕೇಳಿದ್ದೇವೆ,
ಅವರ ಮುದ್ದಿನ ತಂಗಿ ನಾನು. ಹೆಸರು ಪದ್ಮಿನಿ.
ಹಾ ಕೇಳಿದ್ದೇವೆ ಕೇಳಿದ್ದೇವೆ.
ಎಂತದ ಕೇಳಿದ್ದೆ?
ಈಗ ಹೇಳಿದ್ರಲ್ಲ ಮರ.
ಪದ್ಮಿನಿಯಲ್ಲಿ. ಸರಿ,
ಗಂಗೆಯ ದೀಪನ ಪೂಜೆಗಾಗಿ ಹೊರಟಿದ್ದೇವೆ.
ಯಾರಳ?
ಓ ಗಂಗೆ ಗಂಡ
ಯಾರೋ
ಚಂದ್ರ.
ಪರಮೇಶ್ವರ.
ಓ ದೇವ್ರ ಸುದ್ದಿಯಾ?
ನೀ ಮತ್ತೆ ಯಾರು ಸುದ್ದಿ ಅಂತ?
ಗಂಗೆ ದೀಪ ಗಂಗೆ ನಾಗಭರಣ.
ನಾಗಾಭರಣ, ನಾಗಾಭರಣ ಅವನ ಪೂಜೆಗಾಗಿ ಹೊರಟವರು.
ಸರಿ
ಫಲಪುಷ್ಪಾದಿಗಳನ್ನು ಹಿಡಿದಿದ್ದೇವೆ.
ಸರಿ ಸರಿ.
ಹೊತ್ತಾಗುದ್ರೊಳಗೆ ಮನೆ ಸೇರ್ಬೇಕು. ನಾವಿನ್ನು ಬರ್ತೇವೆ.
ಅಲ್ಲಲ್ಲ, ಹೋಗು.
ಹಾ.
ನಿಮ್ಮನ್ನ ಶಾಶ್ವತವಾಗಿ ಉಳಿಸಿ ಇಲ್ಲೇ ಉಳಿಸಿಕೊಳ್ಳ.